ನಮಸ್ಕಾರ, ಪ್ರೈಸ್ the lord. ದೇವರ ಅತಿ ಪರಿಶುದ್ಧವಾದ ನಾಮದಲ್ಲಿ ನಿಮ್ಮೆಲ್ಲರ ನಾನು ವಂದಿಸೋಳಾಗಿದ್ದೇನೆ. ಇವತ್ತಿನ ದಿನದಲ್ಲಿ ನಾವು ದೇವರ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಯೋನನ ಗ್ರಂಥ ದಲ್ಲಿ ಮೂರನೇ ಅಧ್ಯಾಯ ಐದನೇ ವಚನವನ್ನು ಓದ್ಕೊಳ್ಳೋಣ. ಇದನ್ನು ಕೇಳಿ ನಿನೆವೆಯವರು ದೇವರಲ್ಲಿ ನಂಬಿಕೆ ಇಟ್ಟು ಉಪವಾಸವನ್ನು ಗೊತ್ತು ಮಾಡಿ ಸಾರಿದರು. ದೊಡ್ಡವರು ಮೊದಲುಗೊಂಡು ಚಿಕ್ಕವರ ತನಕ ಎಲ್ಲರೂ ಗೋಣಿತಟ್ಟನ್ನು ಸುತ್ತಿಕೊಂಡರು. ಯಾಕೆ ಅವರು ಇದನ್ನು ಕೇಳಿ ನಿನೆವೆಯವರು ಏನನ್ನು ಕೇಳಿರ್ಬೋದು ಅವರು? ಇದು ನಾನು ಮಾತನಾಡುವ ವಿಷಯ ಉಪವಾಸದ ಬಗ್ಗೆ. ಉಪವಾಸದ ಪ್ರಾರ್ಥನೆಯ ಪ್ರಾರ್ಥನೆಯಿಂದ ನಮಗೆ ಹೇಗೆ ಬಲ ಸಿಗ್ತದೆ, ದೇವರು ಹೇಗೆ ನಮಗೆ ತಕ್ಷಣ ಉತ್ತರ ಕೊಡ್ತಾನೆ ಎಂಬುದರ ಬಗ್ಗೆ ನಾವು ಈ ವಾಕ್ಯದ ಮೂಲಕ ನಾವು ತಿಳ್ಕೊಳ್ಳೋಣ. ಯೋನನು ಬಂದು ಯೋನನಿಗೆ ದೇವರೊಂದು ಪ್ರಕಟಣೆ ಆಗಿರ್ತದೆ. ನಿನೆವೆಯ ಪಟ್ಟಣವನ್ನು ನಾಶ ಮಾಡಬೇಕೆಂದು ದೇವರು ತೀರ್ಮಾನಿಸಿರುವಾಗ ಆ ನಿನೆವೆಯ ಪಟ್ಟಣದ ಮೇಲೆ ದೇವರಿಗೆ ತುಂಬ ಒಂದು ಕೋಪ ಇರುವಾಗ ಅದನ್ನು ನಾಶ ಮಾಡಬೇಕೆಂದು ಇದನ್ನು ತಿಳಿಸಲು ಯೋನನನ್ನು ಕಳಿಸ್ತಾರೆ. ಯೋನನು ಹೋಗಿ ಆ ನಲವತ್ತು ದಿನಗಳಾದ ಮೇಲೆ ನಿನ ನಿನೆವೆ ಪಟ್ಟಣ ಕೆಡಲ್ಪಡುವುದೇ ಅಂತ ಸಾರ್ತಾನೆ. ಆಗ ಸಾರಿದಾಗ ಇದನ್ನು ಕೇಳಿ ನಿನೆವೆ ಪಟ್ಟಣದವರು ಏನು ಮಾಡ್ತಾರೆ, ದೇವರಲ್ಲಿ ಆಗ ನಂಬಿಕೆ ಇಡ್ತಾರೆ. ನಾವು ದೇವ್ ದೇವರ ಕೋಪಕ್ಕೆ ಒಳಗಾಗಿ ನಾವು ನಾಶವಾಗ್ ವಾಗ್ತೀವಿ ಅಂತ ತಿಳ್ಕೊಂಡು ಆ ಒಂದು ನಿನೆವೆ ಪಟ್ಟಣದ ರಾಜನು ಇದನ್ನು ಕೇಳಿ ಆ ಒಂದು ನಿನ್ ನಿನೆವೆ ಪಟ್ಟಣದವರು ಎಲ್ಲರಿಗೂ ಅವನು ಆಜ್ಞೆ ಮಾಡ್ತಾನೆ, ಎಲ್ಲರೂ ಉಪವಾಸ ಇರಬೇಕು, ಚಿಕ್ಕವರಿಂದ ದೊಡ್ಡವರವರೆಗೂ ಉಪವಾಸ ಇದ್ದು ಪ್ರಾರ್ಥನೆ ಮಾಡಬೇಕೆಂದು ಅವನು ಆಜ್ಞೆಯನ್ನು ಹೊರಡಿಸ್ತಾನೆ. ಈವನ್ ಪಶುಗಳು ಕೂಡ ಏನಿದೆ, ಕುರಿಗಳು ಹಸುಗಳು ಏನಿದೆ ಆ ಒಂದು ಅವುಗಳು ಕೂಡ ಅವರು ಮೇವನ್ನು ಕೂಡ ಕೊಡ್ದಿರ ಆ ಒಂದು ಗೋಣಿ ತಟ್ಟನ್ನು ತಟ್ಟಿ ಕಟ್ಟಿಕೊಂಡು ಉಪವಾಸದಿಂದ ಇರುವುದಕ್ಕೆ ಪ್ರಯತ್ನ ಮಾಡ್ತಾರೆ. ಯಾಕೆ ಉಪವಾಸ ಪ್ರಾ ಪ್ರ ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ತಾರೆ ಅಂದರೆ ಅವರು ಅವರ ಮೇಲೆ ಬಂದ ನಾಶನವನ್ನು ತಪ್ಪಿಸೋದಕ್ಕಾಗಿ ದೇವರು ಪ್ರಕಟಣೆ ಮಾಡಿದ್ದಾನೆ ಅಂತ ಆ ಯೋನನು ಹೇಳದ ಹೇಳಿದ ಮೇಲೆ ಅದನ್ನು ಅರ್ಥ ಮಾಡಿಕೊಂಡು ಆ ಆ ನಾಶದಿಂದ ನಾವು ತಪ್ಪಿಸಬೇಕಾದ್ರೆ ನಾವು ದೇವ್ರ ಹತ್ರ ಬಂದು ನಾವು ಪ್ರಾರ್ಥನೆ ಮಾಡಬೇಕಂತ ಅವ್ರು ಅರ್ಥ ಮಾಡಿಕೊಂಡು ಆ ಪಟ್ಟಣ ಪಟ್ಟಣದವರೆಲ್ಲ ಏನು ಮಾಡಿದ್ರು, ಗೋಣಿ ತಟ್ಟನ್ನು ಕಟ್ಟಿಕೊಂಡು ಉಪವಾಸ ಪ್ರಾರ್ಥನೆ ಮಾಡಲು ಪ್ರಾರಂಭಿಸ್ತಾರೆ. ಉಪವಾಸ ಯಾವಾಗ ಬಲವಾಗಿ ಉಪವಾಸ ಪ್ರಾರ್ಥನೆ ಮಾಡ್ತಾರೋ ಆಗ ಆ ಅವರ ಹೃದಯದಲ್ಲಿ ಬದಲಾವಣೆ ಬಂದಿತ್ತು, ಪ್ಲಸ್ ಅಷ್ಟೊಂದು ಕೋಪವಾಗಿದ್ದ ದೇವರ ಮನಸ್ಸನ್ನು ಕೂಡ ಬದಲಾಯಿಸಿತು ಅವರು ಉಪವಾಸ ಇದ್ದು ಪ್ರಾರ್ಥನೆ ಮಾಡೋದರಿಂದ. ಅದರಿಂದ ನಾವು ಕೂಡ ವಾರದಲ್ಲಿ ಒಂದು ದಿನ ಆದರೂ ನಾವು ಉಪವಾಸ ಇದ್ದು ಪ್ರಾರ್ಥನೆ ಮಾಡುವಾಗ ಅವರಿಗೆ ಹೇಗೆ ತಕ್ಷಣ ದೇವರು ಉತ್ತರ ಕೊಟ್ಟರು, ಹಾಗೆ ನಮಗೆ ಉತ್ತರವನ್ನು ದೇವರು ಬೇಗನೆ ಕೊಡುವನಾಗಿದ್ದಾನೆ. ಆ ಆತನ ಒಂದು ದೇವರ ಒಂದು ಮನಸ್ಸನ್ನು ಕರಗಿಸಿತ್ತು ಅವ್ರು ಮಾಡಿದ ಉಪವಾಸ ಪ್ರಾರ್ಥನೆ. ಮತ್ತು ಅವ್ರಿಗೆ ಒಂದು ಅವಕಾಶವನ್ನು ದೇವರು ಕೊಟ್ಟರು, ಅವರನ್ನು ನಾಶ ಮಾಡದೆ ಅದ ಅವ್ರನ್ನ ಹಾಗೇ ಉಳಿಸಿದ್ರು, ಕಾಪಾಡಿದ್ರು. ಆ ಅವರಲ್ಲಿ ಕೂಡ ಬದಲಾವಣೆ ಬಂತು, ಮತ್ತು ದೇವರು ಕೂಡ ದೇವರ ಮನಸ್ಸನ್ನು ಕೂಡ ಅವರ ಒಂದು ಉಪವಾಸ ಪ್ರಾರ್ಥನೆ ಬದಲಾಯಿಸಿದ್ದನ್ನು ನಾವು ನೋಡ್ತೇವೆ. ಅದೇ ರೀತಿಯಲ್ಲಿ ಕೂಡ ನಾವು ಉಪವಾಸ ಪ್ರಾರ್ಥನೆ ಇರ್ ಮಾಡುವಾಗ ನಾವು ಕೇಳಿಕೊಳ್ಬೇಕು, ದೇವರಲ್ಲಿ ಕುಗ್ಗಿದ ಮನಸ್ಸಿನಿಂದ ಬಂದು ನಾವು ದೇವರೇ ನಾನು ಬಲಹೀನನು, ನಾನು ಕುಗ್ಗಿದವನು, ನಾನು ಏನು ಇಲ್ಲದವನು ಅಂತ ನಾವು ಪ್ರಾರ್ಥನೆ ಮಾಡಬೇಕು. ಆಗ ನಾವು ಪ್ರಾರ್ಥನೆ ಮಾಡುವುದು, ಉಪವಾಸ ಇದ್ದು ಪ್ರಾರ್ಥನೆ ಮಾಡುವುದಂದರೆ ಹೇಗೆ ಅಂದರೆ, ನಾವು ಬರೀ ಊಟವನ್ನು ಬಿಟ್ ಬಿಡುವುದು ಉಪವಾಸ ಪ್ರಾರ್ಥನೆ ಅಲ್ಲ. ಊಟವನ್ನು ತ್ಯಜಿಸಿ ದೇಹದ ಆಸೆಗಳನ್ನು ನಾವು ಬಿಟ್ಟು ನಾವು ಪ್ರಾರ್ಥನೆ ವಿಜ್ಞಾಪನೆಗಳಲ್ಲಿ ನಾವು ಇದ್ದಿದ್ದೆ ಆದರೆ ಇದ್ದು ನಾವು ಪ್ರಾರ್ಥನೆ ಮಾಡಬೇಕು, ಉಪವಾಸ ಮಾಡಬೇಕು, ಹಾಗೆ ಪ್ರಾರ್ಥನೆ ಮಾಡಬೇಕು, ವಿಜ್ಞಾಪನೆ ಮಾಡಬೇಕು, ಮತ್ತು ಆಹಾರವನ್ನು ತ್ಯಜಿಸಬೇಕು, ದೇಹದ ಆಸೆಗಳನ್ನು ಕೂಡ ನಾವು ಶರೀರದ ಆಸೆಗಳನ್ನು ನಾವು ತ್ಯಜಿಸಬೇಕು. ಹಾಗೆ ತ್ಯಜಿಸಿ ನಾವು ಪ್ರಾರ್ಥಿಸಬೇಕು. ಅದು ನಿಜವಾದ ಒಂದು ಉಪವಾಸ ಪ್ರಾರ್ಥನೆ ಹಾಗೆ ಅರ್ಥ ಆಗ್ತದೆ. ಹಾಗಾಗಿ ಆ ರೀತಿ ಎಲ್ಲ ಧರ್ಮದಲ್ಲಿ ಕೂಡ ಉಪವಾಸ ಅನ್ನೋದು ಇರ್ತದೆ. ಕ್ರೈಸ್ತ ಧರ್ಮದಲ್ಲಿ ಕೂಡ ಉಪವಾಸ ಪ್ರಾರ್ಥನೆ ಅತಿ ಪ್ರಾಮುಖ್ಯವಾದದ್ದು. ನಾವು ಸುಮ್ಮನೆ ಎಲ್ಲ ವಿಷಯಗಳಿಗೆ ಯಾವಾಗಲೂ ಪ್ರಾರ್ಥನೆ ಮಾಡು ಮಾಡ್ತೇವೆ, ಆದರೂ ದೇವರಿಂದ ಉತ್ತರ ಸ್ವಲ್ಪ ನಿಧಾನಾಗಿ ನಮಗೆ ಸಿಗುತ್ತೆ. ಆದರೆ ಉಪವಾಸ ಇದ್ದು ನಾವು ಈ ನಿನೆವೆ ಪಟ್ಟಣವರು ಹೇಗೆ ಪ್ರಾರ್ಥನೆ ಮಾಡಿದ್ರು ಭಕ್ತಿಯಿಂದ, ದೇ ಅವರು ಮಾಡಿದ ಪಾಪಗಳಿಗೆ ದೇವರು ಈ ಪಟ್ಟಣವನ್ನು ನಾಶ ಮಾಡಬಾರ್ದಂತ ಅವರು ತಗ್ಗಿಸಿಕೊಂಡು, ನಾವು ಪಾಪ ಮಾಡಿದ್ದೀವಿ, ಹೌದು ನಾವು ಪಾಪಿಗಳೇ ಅಂತ ಅರ್ಥ ಮಾಡಿಕೊಂಡು ಉಪವಾಸ ಇದಕ್ಕೆ ಏನು ಮಾಡಬೇಕಂತ ಅವರು ಅರ್ಥ ಮಾಡಿಕೊಂಡು ಉಪವಾಸದಿಂದ ಇದ್ದರು. ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡಿದ್ರು ದೇವರನ್ನು. ಆಗ ದೇವರ ಮನಸ್ಸು ಕರಗಿತ್ತು, ಅವರಿಗೆ ತಕ್ಷಣ ಅಂದ ಆನ್ಸರ್ ದೇವರಿಂದ ಸಿಕ್ಕಿತು. ಅದೇ ರೀತಿಯಲ್ಲಿ ಕೂಡ ನಾ ನಮಗೆ ಇರುವಂಥ ಕಷ್ಟಗಳನ್ನು ನೆನೆಸಿ, ನಮಗೆ ಕಷ್ಟ ಇಲ್ಲದಿದ್ದರೂ ನಾವು ದೇಶಕ್ಕಾಗಿ ಪ್ರಾರ್ಥನೆ ಮಾಡೋಣ, ನಮ್ಮವ್ರಿಗಾಗಿ, ನಮ್ಮವರ ಬದಲಾವಣೆಗಾಗಿ, ನಮ್ಮ ಸಂಬಂಧಿಕರಿಗಾಗಿ. ಅನೇಕರು ಕುಡಿತನದಲ್ಲಿದ್ದಾರೆ, ನಮ್ಮ ಮಕ್ಕಳು ದೊಡ್ಡವರು ಆಗ್ತಾ ಆಗ್ತಾ ಅವರ ಒಂದು ಬದಲಾವಣೆ, ಬಿಹೇವಿಯರ್ ಚೇಂಜ್ ಆಗುತ್ತೆ, ಅವ್ರ ಮಾತು ಚೇಂಜ್ ಆಗ್ತದೆ. ಅದರಿಂದ ಅವ್ರಿಗಾಗಿ ನಾವು ಉಪವಾಸದ ಪ್ರಾರ್ಥನೆ ಮಾಡೋಣ. ದೇವರಲ್ಲಿ ಬೆಳೆಯುವುದಕ್ಕಾಗಿ, ದೇವರ ವಾಗ್ದಾನಗಳನ್ನು ಇಟ್ಟು ನಾವು ಬೆಳೆಯುವುದಕ್ಕಾಗಿ, ಆತ್ಮಿಕವಾಗಿ ಬೆಳೆಯುವುದಕ್ಕಾಗಿ ಅನೇಕ ವಿಷಯಗಳಿದ್ದಾವೆ. ಆ ಒಂದು ವಿಷಯಗಳನ್ನು ಯಾವ ಯಾವುದಕ್ಕೆ ನಮಗೆ ಅಗತ್ಯವಿದೆಯೋ ಆ ಸಮಯದಲ್ಲಿ ಆ ಒಂದು ನೆನೆಸಿ ಆ ಒಂದು ವಿಷಯಗಳಿಗಾಗಿ ನಾವು ಪ್ರಾರ್ಥನೆ ಮಾಡಬೇಕು. ನಮ್ಮ ಜ್ಞಾನಕ್ಕಾಗಲಿ, ವಿದ್ಯಾಭ್ಯಾಸಕ್ಕಾಗಲಿ, ಎಷ್ಟೊಂದು ಸಮಸ್ಯೆಗಳಲ್ಲಿ ನಾವು ಹಾದು ಹೋಗ್ತಾ ಇರ್ತೇವೆ. ನಾವು ಅನೇಕರಿಗಾಗಿ ಕೂಡ ನಾವು ಪ್ರಾರ್ಥನೆ ಮಾಡಬೇಕು. ನಮ್ಮ ದೇಶಕ್ಕಾಗಿ, ನಮ್ಮ ದೇಶದ ಸಮಾಧಾನಕ್ಕಾಗಿ, ಸರ್ಕಾರಗಳಿಗಾಗಿ ನಾವು ಉಪವಾಸ ಇದ್ದು ಪ್ರಾರ್ಥನೆ ಮಾಡ್ತಾ ಇದ್ದೀವಾ? ಪ್ರಾರ್ಥನೆ ಮಾಡಬೇಕು ಪ್ರಿಯರೇ. ನಾವು ನೆಮ್ಮದಿಯಾಗಿ ಸಮಾಧಾನವಾಗಿ ನಮ್ಮ ದೇಶ ಇರಬೇಕಾದ್ರೆ, ನಾವು ಕುಟುಂಬವು ಎಲ್ಲವೂ ನಾವು ಚೆನ್ನಾಗಿರಬೇಕಾದ್ರೆ ದೇವರ ಹತ್ರ ನಾವು ತಗ್ಗಿದ ಮನಸ್ಸಿನಿಂದ ಬರುವವರಾಗಿರಬೇಕು. ಉಪವಾಸ ಪ್ರಾರ್ಥನೆ ಮಾಡುವುದಾದರೆ ಖಂಡಿತ ನಮಗೆ ಆ ಒಂದು ಪ್ರಾರ್ಥನೆಯಲ್ಲಿ ದೇವರು ನಮಗೆ ಬಲವನ್ನು ಕೊಡ್ತಾನೆ, ನಮ್ಮನ್ನು ನಡೆಸುವನಾಗಿದ್ದಾನೆ. ದೇವರಿಗೆ ಸ್ತೋತ್ರ. ನಾವು ತಲೆಬಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಈ ಒಂದು ಉಪವಾಸದಿಂದ ಎಷ್ಟೆಲ್ಲ ದೇವರು ನಮಗೆ ಬಲವನ್ನು ಕೊಡ್ತಾನೆ ಅಂತ ನಾವು ನೋಡಿದ್ದೀವಿ. ಸತ್ಯವೇದದಲ್ಲಿ ಅನೇಕ ಕಡೆ ಅನೇಕರು ದೇವರ ಮಕ್ಕಳು ಹೇಗೆಲ್ಲ ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡಿದಾಗ ದೇವರು ತಕ್ಷಣ ಹೇಗೆ ಉತ್ತರ ಕೊಟ್ಟರೋ ಹಾಗೆ ಕೂಡ ನಾವು ಉಪವಾಸದಿಂದ ಇದ್ದು ಪ್ರಾರ್ಥನೆ ಮಾಡುವಾಗ ನಮ್ಮ ಪ್ರಾರ್ಥನೆಗಳು ಕೂಡ ದೇವರು ಉತ್ತರ ಕೊಡುವನಾಗಿದ್ದಾನೆ. ನಾವು ತಲೆಬಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪ್ರೀತಿ ಸ್ವರೂಪನಾದ ತಂದೆ ಸ್ವಾಮಿ, ಕರ್ತನಾದ ದೇವರೇ, ನಿನೆವೆ ಪಟ್ಟಣವರು ಸ್ವಾಮಿ ಉಪವಾಸ ಇದ್ದು ಪ್ರಾರ್ಥಿಸಿದ ಹಾಗೆ ರಾಜ, ನಾವು ಕರ್ತನೆ ಸ್ವಾಮಿ, ನಾವು ಮಾಡಿದ ಪಾಪಗಳಿಗೆ ಸ್ವಾಮಿ ಮನಮರುಗಿ ಕರ್ತನೆ ನಿನ್ನ ಹತ್ರ ಒಪ್ಪಿಸಿಕೊಂಡು ಬಿಟ್ಟು ಬಿಟ್ಟು ಕರ್ತನೆ ಅಪ್ಪ ನಿನ್ನಲ್ಲಿ ಕುಗ್ಗಿದ ಮನಸ್ಸುಳ್ಳವರಾಗಿ ಬರುವಾಗ ಅಪ್ಪ ದೇವ, ನಾವು ಊಟವನ್ನು ತ್ಯಜಿಸಿ ಶರೀರದ ಆಶೆಗಳನ್ನು ತ್ಯಜಿಸಿ ಪ್ರಾರ್ಥನೆ ವಿಜ್ಞಾ ವಿಜ್ಞಾಪನೆಗಳಿಂದ ಸ್ವಾಮಿ ನಾವು ಪ್ರಾರ್ ಬಂದಿದ್ದೆ ಆದರೆ ಅಪ್ಪ ಉಪವಾಸದಲ್ಲಿ ಖಂಡಿತ ಅಪ್ಪ ತಂದೆ ನಮ್ಮ ಪ್ರಾರ್ಥನೆಗಳಿಗೆ ಉತ್ತರ ಕೊಡ್ತೀಯ, ನಮ್ಮ ಸಮಸ್ಯೆಗಳನ್ನು ನೀಗಿಸ್ತೀಯ ಸ್ವಾಮಿ, ನಮ್ಮ ಆತ್ಮದಲ್ಲಿ ಬಲವನ್ನು ಕೊಡ್ತೀಯಪ್ಪ ರಾಜ. ಆತ್ಮಿಕವಾಗಿ ಬೆಳೆಯಲು ನಮ್ಮನ್ನು ರಾಜ ವೃದ್ಧಿಯಾಗಲು ನಮಗೆ ಸಹಾಯವನ್ನು ನೀನು ಕೊಡ್ತೀಯ. ಅದಕ್ಕಾಗಿ ಸ್ತೋತ್ರ ಸ್ತೋತ್ರ ರಾಜ. ಒಬ್ಬೊಬ್ಬರನ್ನು ನೀವು ಬಲಪಡಿಸಿರಿ ಪಾಪ ಉಪವಾಸ ಪ್ರಾರ್ಥನೆಯಲ್ಲಿ ಸ್ವಾಮಿ, ನಿಮಗೆ ಸ್ತೋತ್ರ. ಸೈತಾನನ್ನು ಜಯಿಸಲು ಕರ್ತನೆ ನಮಗೆ ಉಪವಾಸ ಪ್ರಾರ್ಥನೆ ಅಗತ್ಯ ಇದೆ ಕರ್ತನೆ, ನಿನಗೆ ಸ್ತೋತ್ರ ಸ್ತೋತ್ರ ರಾಜ. ಆತನ ಸಮಯ ಹತ್ತಿರವಿದೆ ಅಂತ ಸ್ವಾಮಿ ಅಪ್ಪ, ಈ ಕೊನೆಯ ಕಾಲಗಳಲ್ಲಿ ಆತನ ಅನೇಕರನ್ನು ಮರಳುಗೊಳಿಸುವನಾಗಿದ್ದಾನೆ. ಹಾಗಾಗಿ ನಾವು ಪ್ರಾರ್ ಉಪವಾಸ ಪ್ರಾರ್ಥನೆ ಮಾಡುವುದು ಅವಶ್ಯಕತೆ ಇದೆ ರಾಜ. ಎಲ್ಲರ ಹೃದಯದಲ್ಲಿ ನೀವು ಮಾತನಾಡಿ, ನೋಡುವವರು ಕೂಡ ಅಪ್ಪ ಉಪವಾಸ ಪ್ರಾರ್ಥನೆಯ ಅರ್ಥವನ್ನು ನೀವು ತಿಳಿಸ್ಕೊಡ್ಬೇಕಾಗಿ ಬೇಡಿಕೊಳ್ತೇನೆ ಸ್ವಾಮಿ. ಆ ಒಬ್ಬೊಬ್ಬರಿಗೆ ಇರುವ ಎಲ್ಲ ಬಂಧನಗಳಿಂದ ರಾಜ ಅವ್ರು ಮಾಡುವ ಉಪವಾಸ ಪ್ರಾರ್ಥನೆಗಳಿಂದ ಬಿಡುಗಡೆ ಕೊಟ್ಟು ಅವರನ್ನು ಆಶೀರ್ವದಿಸಿ ಅಪ್ಪ ನಡೆಸಬೇಕಾಗಿ ನಮ್ಮ ಒಡೆಯನು ರಕ್ಷಕನಾದ ಯೇಸುವಿನ ನಾಮದಲ್ಲಿ ಪ್ರಾರ್ಥನೆಯನ್ನು ಬೇಡಿದ್ದೇವೆ ತಂದೆ, ಆಮೇನ್. ಈ ವಾಕ್ಯದಂತೆ ದೇವರು ನಿಮ್ಮನ್ನು ನಡೆಸಲಿ. ಆಮೇನ್.